ತಥಾ ತದ್ಭವಿತೇತ್ಯುಕ್ತ ತತ್ರೈವಾಂತರದಿ. ನಿಂಗೇನ್ ಬೇಕು ಅದೆಲ್ಲವನ್ನು ಮಾಡ್ತೇನೆ. ಇವನೇನ್ ಕೇಳಲೇ ಇಲ್ಲ, ಬ್ರಹ್ಮದೇವರು ಏನ್ ಕೇಳಲಿಲ್ಲ, ನಿನಗೇನು ಬೇಕೋ ಅದನ್ನೆಲ್ಲವನ್ನು ಮಾಡ್ತೇನೆ ಅಂತ ದೇವರು ಹೇಳಿ ದೇವರು ಹೇಳಿ. ಆ ರೀತಿಯಾಗಿ ನಮ್ಮ ಪ್ರಾರ್ಥನೆ ಇರಬೇಕು. ಬಂದದ್ದೆಲ್ಲ ಬರಲಿ, ಗೋವಿಂದನ ದಯ ಒಂದಿರಲಿ. ಏನು ಬಂದರೂ ಕೂಡ ನಮ್ಮ ಇವರಿದ್ದಾರೆ ಜಗನ್ನಾಥ ದಾಸ ನವಗ್ರಹ ಸ್ತೋತ್ರ ಮಾಡ್ತಾರೆ. ಎಷ್ಟು ಅದ್ಭುತ ಅದ್ಭುತ. ಅದಕ್ಕೆ ಹೇಳೋದು, ಅಪರೋಕ್ಷ ಜ್ಞಾನಿಗಳ ಬೆನ್ನು ಯಾಕೆ ಹತ್ತಬೇಕು ಅಂದ್ರೆ ಇದೇ ಕಾರಣ. ಇದೇ ಕಾರಣ ಅವ್ರಿಗೆ ಗೊತ್ತಿದೆ, ನಮ್ಗೆ ಗೊತ್ತಿಲ್ಲ. ನವಗ್ರಹ ಸ್ತೋತ್ರ ಎಷ್ಟು ಜನ ಮಾಡಲ್ಲ, ಎಲ್ಲರೂ ಮಾಡ್ತಾರೆ. ಆದರೆ ಜಗನ್ನಾಥದಾಸರು ಒಂದು ನವಗ್ರಹ ಸ್ತೋತ್ರ ಮಾಡ್ತಾರೆ. ಏನ್ ಗೊತ್ತಾ? ಏನ್ ಗೊತ್ತಾ? ಕುಜನ ಹತ್ರ ಹೋಗ್ತಾರೆ, ಶನಿ ಹತ್ರ ಹೋಗ್ತಾರೆ, ಎಲ್ಲ ಪ್ರಾರ್ಥನೆ ಮಾಡ್ತಾರೆ ಶ್ಲೋಕ. ನಾವಾದ್ರೆ ಶನಿ ನಮ್ ಗ್ರಹಚಾರ ಪರಿಹಾರ ಮಾಡೋ, ಅದೇನೋ ಪಂಚಮ ಶನಿ ಅಂತೆ, ಅಷ್ಟಮ ಶನಿ ಅಂತೆ, ಏಳರ ನಾಟ್ ಶನಿ ಅಂತೆ, ಅವೆಲ್ಲ ಪರಿಹಾರ ಮಾಡು ಅಂತ ಕೇಳ್ತಿದ್ವಿ. ಯಾರು ಬೇಕಾದ್ರೆ ಜಗನ್ನಾಥದಾಸರು ಅದನ್ನ ಕೇಳಲೇ ಇಲ್ಲ. ಎಂತ ಪ್ರಾರ್ಥನೆ ರೀ, ರೋಮಾಂಚನವಾಗ್ತದೆ. ಏನ್ ಕೇಳಿದ್ರ ಹಾಗಾದ್ರೆ? ಅಪ್ಪ ಸ್ವಾಮಿ, ನೀನು ಭಗವಂತನ ದೂತ, ಭಗವಂತ ನಿನಗೆ ಆಜ್ಞೆ ಮಾಡಿದ್ದಾನೆ. ಏನು ಅಂತ? ಇಂಥ ಪಾಪಿಗೆ ಇಂಥ ಶಿಕ್ಷೆ ಕೊಡು ಅಂತ ನಿನಗೆ ಆಜ್ಞೆ ಮಾಡಿದ್ದಾನೆ. ನೀನೇನ್ ಮಾಡ್ತೀಯ? ಭಗವಂತನ ಆಜ್ಞಾಧಾರಕನೇ ಹೊರತು ನನ್ನ ಮಾತನ್ನು ನಡೆಸುವನಲ್ಲ ನೀನು. ಹಾಗಾದ್ರೆ ಭಗವಂತ ನಿನ್ನನ್ನು ಕಳಿಸಿದ್ಯಾಕೆ? ನನಗೆ ಶಿಕ್ಷೆ ಕೊಡ್ಲಿ, ಕೊಡು ಕೊಡು. ಆಗ ಶನಿ ಕೇಳ್ದ, ನೀನ್ ಯಾಕೆ ಬಂದಿ? ಹಾಗೆ ಬಂದಿದ್ಯಾಕೆ ಅಂತ ನೀನ್ ಕೇಳ್ಬಹುದು ನನ್ನನ್ನು. ಈಗ ಭಗವಂತ ನನಗೆ ಶಿಕ್ಷೆ ಕೊಡ್ಲಿಕ್ಕೆ ಆಜ್ಞೆ ಮಾಡಿದ್ದಾನೆ, ಆಜ್ಞೆಯನ್ನೇ ನೀನು ಪಾಲನೆ ಮಾಡೋದು, ನನ್ನ ಮಾತನ್ನ ಕೇಳುವವನ ಅಲ್ವೇ ಅಲ್ಲ. ಆದರೂ ಮತ್ತೆ ಯಾಕೆ ಬಂದೆ ಅಂತ ಕೇಳಿ, ಅದನ್ನು ಬಿಟ್ಟು ಕೇಳಲಿಕ್ಕೆ ಬಂದಿದ್ದೆ. ಏನು? ಭಗವಂತನ ಆಜ್ಞೆಯನ್ನ ನೀನು ಮಾಡಬೇಡ ಅಂತ ನಾನು ಹೇಳಿದ್ರೆ ಭಗವಂತನಿಗೂ ದ್ರೋಹ ಮಾಡಿದಾಗ ನಿನಗೂ ದ್ರೋಹ ಮಾಡಿದಾಗ ಮತ್ತೆ ಏನ್ ಮಾಡ್ಬೇಕು? ಶಿಕ್ಷೆ ಕೊಡು. ಅಲ್ಲ, ಕೊಡೋದನ್ನ ಕೇಳಲಿಕ್ಕೆ ಬರ್ಬೇಕು. ಕೊಟ್ಟೆ ಕೊಡ್ತೇನೆ, ನೀ ಏನ್ ಹೇಳುದು? ಹೇಳಿದ್ರು ಕೊಡ್ತೀನಿ, ಕೊಡೋದು ಹೇಳಿದ್ರು ಕೊಡ್ತೀನಿ, ಮತ್ತೆ ಬಂದಿ ಯಾಕೆ? ಬಂದಿ ಯಾಕೆ? ಇನ್ನೊಂದು ಕೇಳಲಿಕ್ಕೆ ಬಂದಿದ್ದೀನಿ. ಅದೇನ್ ದೇವರು ನಿನಗೆ ಕಂಡೀಷನ್ ಹಾಕಿಲ್ಲ, ನಿನ್ನ ಕಂಡೀಷನ್ ಅಪ್ಲೈ ಒಳಗೆ ಇಲ್ಲ, ಅದನ್ನ ಕೇಳಲಿಕ್ಕೆ ಬಂದಿದ್ದೀನಿ. ಏನು? ಆ ಶಿಕ್ಷೆ ಕೊಡ್ತಾ ಇರ್ತೀಯಲ್ಲ ನನಗೆ, ಪರಮಾತ್ಮನ ಆಜ್ಞೆ ಅಂತ ನನಗೆ ಶಿಕ್ಷೆ ಕೊಡ್ತೀಯಲ್ಲ, ಕಷ್ಟ ಕೊಡ್ತೀಯಲ್ಲ, ಕೊಡು, ಅದನ್ನೆಲ್ಲ ಅನುಭವಿಸ್ತೀನಿ. ಆದ್ರೆ ಒಂದು ಚಿಕ್ಕ ಪ್ರಾರ್ಥನೆ ಏನು? ಆ ಕಷ್ಟವನ್ನು ಕೊಡುವಾಗ, ಆ ಕಷ್ಟವನ್ನು ಅನುಭವಿಸ್ತಾ ಇರುವಾಗ ಮಧ್ಯದಲ್ಲಿ ಭಗವಂತನ ಸ್ಮರಣೆ ವಿಸ್ಮರಣೆ ಬರದಂತೆ ಮಾಡು, ಆ ಭಗವಂತನ ಸ್ಮರಣೆ ಮರೆಯದಂತೆ ಮಾಡಿ. ಇಷ್ಟನ್ನು ಕೇಳಲಿಕ್ಕೆ ಬಂದಿದ್ದು, ಇದು ನೀನು ಕೊಡ್ಬಹುದಲ್ವಾ? ಇದನ್ನೇನ್ ಬಗ್ಗೆ ಕಂಡೀಷನ್ ಅಪ್ಲೈ ಒಳಗಿಲ್ವಲ್ಲ, ಆದ್ರಿಂದ ನಾನು ಕೇಳಲಿಕ್ಕೆ ಅದು ಜಗನ್ನಾಥದಾಸರು ಕೇಳೋದು.